ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಶುರು ಮಾಡೋಣ. ಏನಿದು ಶುರುಲೇನೆ ಇವತ್ತು ನಾನು ಟ್ಯಾಬ್ಲೆಟ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ಖಂಡಿತವಾಗ್ಲೂ ಇದು ಪ್ರಿಮೋಲಟ್ ಎನ್ ಅನ್ನೋಂಥ ಟ್ಯಾಬ್ಲೆಟು. ಸೊ ಇದು ಯಾವ ಟ್ಯಾಬ್ಲೆಟಪ್ಪ ಅಂತ ಹೇಳಿದರೆ ಪೋಸ್ಟ್ಪೋನ್ ಟ್ಯಾಬ್ಲೆಟ್. ಈಗ ಹೆಣ್ಮಕ್ಳು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ನಾವು ಪೂಜೆ ಮಾಡೋಕ್ಕೆ ಅಥವಾ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಥವಾ ಏನಾದರೂ ಮದುವೆ ಈ ಥರ ಏನಾದರೂ ಫಂಕ್ಷನ್ಸ್ಗಳಿದ್ದಾಗ ಟ್ಯಾಬ್ಲೆಟ್ನ ತೊಗೊಬಿಡ್ತೀವಿ. ಆ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಎಷ್ಟು ರಿಸ್ಕ್ ಆಗುತ್ತೆ ಅಂತ ಹೇಳಿದ್ರೆ ತುಂಬಾ ರಿಸ್ಕ್ ಆಗುತ್ತೆ. ನಾವು ಖುಷೀಲಿ ಜೋಶಲ್ಲಿ ತೊಗೊಬಿಟ್ಟಿರ್ತೀವಿ ಟ್ಯಾಬ್ಲೆಟ್ನ. ನೋಡಿ ಈ ರೀತಿ ಇದು ಆ್ಯಕ್ಚುಲಿ 10 ಟ್ಯಾಬ್ಲೆಟ್, ಒಂದು ಶೀಟಲ್ಲಿ 10 ಟ್ಯಾಬ್ಲೆಟ್ ಇರುತ್ತೆ. ಈ ಪ್ರೊಮೊಲೆಟ್ ನಿಜವಾಗ್ಲೂ ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅಂತ ಅಲ್ಲ. ಸೊ ಈ ಪ್ರೊಮೊಲೆಟ್ ಟ್ಯಾಬ್ಲೆಟ್ನ ನೀವು ನಿಮ್ಮ ಪೀರಿಯಡ್ ಏನಾದರೂ 10th ಇದ್ದರೆ ನೀವು 5th ಅಥವಾ 6th ತೊಗೊಳಕ್ಕೆ ಟ್ರೈ ಮಾಡ್ಬೋದು. ಹಾಗೆ ಡಾಕ್ಟರ್ ಅಡ್ವೈಸ್ ಏನಿದೆ ಆ ಒಂದು ಅಡ್ವೈಸ್ ಮುಖಾಂತರ ಮಾತ್ರ ನೀವು ಟ್ಯಾಬ್ಲೆಟ್ನ ತೊಗೋಬೇಕು. ಸುಮ್ಮನೆ ಎಡ್ಡಾದಿಡ್ಡಿಯಾಗಿ ಟ್ಯಾಬ್ಲೆಟ್ ತೊಗೊಂಡು ನನಗೆ ಆದಂತಹ ಕಷ್ಟ ನಿಮಗೆ ಆಗಬಾರ್ದು ಅಂತ ಈ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇದು 10 ಟ್ಯಾಬ್ಲೆಟ್ ಅಲ್ವಾ. ಈ 10 ಟ್ಯಾಬ್ಲೆಟಲ್ಲಿ ನಾನೇನು ಮಾಡಿದೆ, ನಮ್ಮ ಮನೇಲಿ ಪೂಜೆ ಇಟ್ಕೊಂಡಿದ್ವಿ ನಾವು 8ನೇ ತಾರೀಕು. ಬಟ್ ನಾನೇನು ಮಾಡಿದೆ, ನನ್ನ ಪೀರಿಯಡ್ ಎಲ್ಲೋ ಇತ್ತು, ಬಟ್ ನಾನು ತಪ್ಪು ಮಾಡಿ ಏನಪ್ಪ ಅಂತ ಹೇಳಿದ್ರೆ, ಯಾವಾಗ 5th ನೈಟಿಂದ ತೊಗೊಳಕ್ಕೆ ಶುರು ಮಾಡಿದೆ. ಆ್ಯಕ್ಚುಲಿ ಏನಂದರೆ ಸಿಂಗಲ್ ಟ್ಯಾಬ್ಲೆಟ್ ತೊಗೊಂಡಿಲ್ಲ ನಾನು. Daily morning night, morning night, morning night, morning night ಅಂತ ಹೇಳಿ 8 ಟ್ಯಾಬ್ಲೆಟ್ ತೊಗೊಬಿಟ್ಟೆ. ಈ ಟ್ಯಾಬ್ಲೆಟ್ ತೊಗೊಂಡ್ಮೇಲೆ ಎಷ್ಟು ಕಷ್ಟ ಆಯಿತು ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ನಿಜವಾಗ್ಲೂ ಇದು ವರ್ಕ್ ಆಗುತ್ತೆ, ವರ್ಕ್ ಆಗಲ್ಲ ಅಂತ ಅಲ್ಲ. ಆ ಒಂದು ಟ್ಯಾಬ್ಲೆಟ್ನ ತೊಗೊಳೋಕ್ಕಿಂತ ಮುಂಚೆ ನಾವು ಡಾಕ್ಟರ್ ಅಡ್ವೈಸ್ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಯಾರಾದರೂ ಎಕ್ಸ್ಪೀರಿಯೆನ್ಸ್ ತೊಗೊಂಡಿರೋವಂಥ ಎಕ್ಸ್ಪೀರಿಯೆನ್ಸ್ ಇರ್ತಾರಲ್ಲ, ಅವರ ಮಾತನ್ನ ಕೇಳಬೇಕು. ಆ ಥರ ಏನಾದರೂ ಕೇಳಲಿಲ್ಲ ಅಂದರೆ ಕೊನೆಗೆ ನನಗಾಯ್ತಲ್ಲ, ಅದೇ ರೀತಿ ನೀವು ಹೊಟ್ಟೆ ನೋವಿಂದ ನರಳಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ನಾನು ಇದರಿಂದ ರಿಕವರಿ ಆಗೋಕ್ಕೆ 1 ವೀಕ್ ಆದರೂ ತೊಗೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಪ್ರತಿಯೊಬ್ಬರಿಗೂ ಯಾರೇ ಪೋಸ್ಟ್ಪೋನ್ ಟ್ಯಾಬ್ಲೆಟ್ ತೊಗೋಬೇಕು ಅಂತ ಹೇಳಿದ್ರೆ ಈ ಒಂದು ಟ್ಯಾಬ್ಲೆಟ್ನ ನಾನು ಸಜೆಸ್ಟ್ ಮಾಡ್ತೀನಿ. ಸಜೆಸ್ಟ್ ಜೊತೆಗೆ ಏನಪ್ಪ ಅಂತ ಹೇಳಿದ್ರೆ, ದಯವಿಟ್ಟು ನೀವು ಡಾಕ್ಟ್ರ್ ಅಡ್ವೈಸ್ ತೊಗೊಂಡು ನಿಮಗೆ ನಿಮ್ಮ ಬಾಡಿಗೆ ಯಾವುದು ಸೂಟ್ ಆಗುತ್ತೋ ಆ ರೀತಿ ಟ್ಯಾಬ್ಲೆಟ್ನ ತೊಗೊಳ್ಳಿ. ಅದು ಬಿಟ್ಟು ನಂತರ ಎಡ್ಡಾದಿಡ್ಡಿಯಾಗಿ ದಿನಕ್ಕೆ ಎರಡೆರಡು ಟ್ಯಾಬ್ಲೆಟ್ ತೊಗೊಂಡು 4 ದಿನ ತೊಗೊಂಡು ಒದ್ದಾಡಿರುವಂತಹ ಪರಿಸ್ಥಿತಿ ತುಂಬಾ ಏನಂತಾರೆ ಕಷ್ಟಕರವಾದದ್ದು ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಪ್ರಿಮೋಲೋಟ್ ಟ್ಯಾಬ್ಲೆಟ್ ಆಗಿರ್ಬೋದು, ಪೋಸ್ಟ್ಪೋನ್ ಟ್ಯಾಬ್ಲೆಟ್ ಯಾವುದೇ ಆಗಿರ್ಬೋದು, ಸುಮ್ಮನೆ ನಂತರ ಹೋಗಿ ಮೆಡಿಕಲ್ ಶಾಪಲ್ಲಿ ಹೋಗಿ ಕೇಳಿ ತೊಗೊಂಡು ಬರೋದಕ್ಕಿಂತ ಡಾಕ್ಟ್ರ್ ಅಡ್ವೈಸ್ ತೊಗೊಳ್ಳೋದ್ರಲ್ಲಿ ತಪ್ಪೇನಿದೆ ಅಲ್ವಾ? ಬಟ್ ಹೇಳ್ತಾ ಇದ್ದೀನಿ, ಪ್ರಿಮೋಲೋಟ್ ಟ್ಯಾಬ್ಲೆಟು ಪೋಸ್ಟ್ಪೋನ್ಗೆ ಸೂಕ್ತವಾದಂತಹ ಟ್ಯಾಬ್ಲೆಟು, ಜೊತೆಗೆ ಡಾಕ್ಟರ್ ಅಡ್ವೈಸ್ ಇರಲಿ. ಹಾಗೆ ಎಷ್ಟು ಮಟ್ಟಿಗೆ ತೊಗೋಬೇಕು, ನಿಮ್ಮ ಒಂದು ಬಾಡಿಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ಒಂದು ಟ್ಯಾಬ್ಲೆಟ್ನ ತೊಗೊಳ್ಳಿ. ಆದಷ್ಟು ಅವಾಯ್ಡ್ ಮಾಡೋಕ್ಕೆ ಪ್ರಯತ್ನ ಪಡಿ.
ನಿಮ್ಮ ಒಂದು ಪೀರಿಯಡ್ ಡೇಟ್ ಏನಿದೆ ಅದನ್ನು ನೀವು ತಿಳ್ಕೊಂಡೇ ಟ್ಯಾಬ್ಲೆಟ್ ಅದಂದರೆ ಪೂಜೆ ಅದು ಇದು ಫಂಕ್ಷನ್ನ ಇಟ್ಕೊಳ್ಳಿ. ಅದು ಬಿಟ್ಟು ಡೇಟ್ ಮೀರಿ ನಾವು ಕ್ರಾಸ್ ಮಾಡಬೇಕು ಅಂತ ಹೇಳಿ ಈ ಥರ ಟ್ಯಾಬ್ಲೆಟ್ ತೊಗೊಂಡು ನನ್ನ ರೀತಿ ನೀವು ಪರದಾಡಬೇಡಿ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ರೆಡಿ ಮಾಡಿದ್ದೀನಿ. ಈ ಒಂದು ಸಜೆಷನ್ನು ಅಥವಾ ಇನ್ಫಾರ್ಮೇಷನು ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸಿ, ಲೈಕ್ ಕೊಡಿ. ಹಾಗೆ ಯಾರಾದರೂ ನಿಮ್ಮ ಮನೇಲಿ ಟ್ಯಾಬ್ಲೆಟ್ ತೊಗೊಳ್ಳೋರು ಇದ್ದರೆ ಅವ್ರಿಗೂ ಸಹ ಶೇರ್ ಮಾಡಿ. ಆದಷ್ಟು ಟ್ಯಾಬ್ಲೆಟ್ನ ತೊಗೊಳ್ಳೋದನ್ನು ಕಮ್ಮಿ ಮಾಡಿ. ಸೈಡ್ ಎಫೆಕ್ಟ್ಸ್ ಏನೆಲ್ಲ ಇದೆ ಅದರಿಂದ ಬಚಾವಾಗ್ಬೋದು ಅನ್ನೋ ಕಾರಣಕ್ಕೆ ಈ ಒಂದು ವಿಡಿಯೋನ ಮಾಡಿದ್ದೀನಿ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ಒಂದು ಎಕ್ಸ್ಪೀರಿಯನ್ಸ್ ಏನು ಆಗಿತ್ತು ರೀಸೆಂಟಾಗಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ತಾ love you all, tata, take care, bye.